ಸರ್, ನೀವು ಅವ್ರ ಜೊತೆ ಮಾತಾಡ್ತೀನಿ ಅಂದ್ರೆ ನೀವು ಒಂದು ಪಾಯಿಂಟ್ ಹೇಳ್ತಾ ಇದ್ರಿ Chakravarti Sulibele ಅವರೇ, ನೀವು ಹೇಳಿದ್ರಿ ಇವತ್ತಿನ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಯಾರ್ಯಾರನ್ನ ಆಹ್ವಾನ ಮಾಡಿದಾರೋ ಅದು ಗೊತ್ತಿಲ್ಲ, ಸಾವಿರಾರು ಜನ ಇದ್ದಾರೆ, ಆದ್ರೆ ಒಬ್ಬೊಬ್ರು ಕೂಡ ಬಹಳ ವಿಶೇಷವಾದಂತ ಸಾಧನೆ ಮಾಡಿ ಬಂದಿರೋರಾಗಿರ್ತಾರೆ ಅಂತ. ಸೊ ಅದ್ರ ಬಗ್ಗೆ ನಿವೃತ್ತ ಕಮಾಂಡರ್ ಸುದರ್ಶನ್ ಅವರು ಒಂದು ಪಾಯಿಂಟ್ ಹೇಳ್ತಾ ಇದ್ರು, ನಿಮಗೆ ಹೇಳಬೇಕು ಅಂತ. ಸರ್
ನಮಸ್ಕಾರ ಚಕ್ರವರ್ತಿ ಅವರೇ, ನೀವು ಹೇಳ್ತಾ ಇದ್ರಿ.
ನಮಸ್ತೆ sir, I am extremely sorry, ಒಂದೇ ಒಂದು ನಿಮಿಷ, ನನಗೆ ನೀವಿರೋದು ಗೊತ್ತಾಗಲಿಲ್ಲ.
ಹಾಂ,
ಆ್ಯಕ್ಚುಲಿ ಇವತ್ತಿನ ಮೊದಲ ಪ್ರಣಾಮ, ಹಂಬಲ್ ಪ್ರಣಾಮ ಸಲ್ಲಬೇಕಾಗಿರೋದು ಈ ದೇಶದ ನಿಮ್ಮಂಥ ಸೈನಿಕರಿಗೋಸ್ಕರವೇ. ನಂಗೆ ನೀವಿರೋದು ಗೊತ್ತಾಗಲಿಲ್ಲ, ಹೀಗಾಗಿ ಗಣರಾಜ್ಯೋತ್ಸವದ ಅತ್ಯಂತ ಪ್ರೀತಿಯ ಹಾರ್ದಿಕವಾಗಿರುವಂಥ ಶುಭಕಾಮನೆಗಳನ್ನು ನಾನು ನಿಮ್ಗೆ ಕೋರಬೇಕು ಸರ್.
ಅಯ್ಯೋ ನಮಸ್ಕಾರ,
ಈ ರಾಷ್ಟ್ರವನ್ನು ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಸಜ್ಜು ಮಾಡಿ ಇರಿಸಿರೋದರಲ್ಲಿ ನಿಮ್ಮೆಲ್ಲರ ಪಾತ್ರ ದೊಡ್ಡದು. Please accept my humble pranams. Thank you sir.
ಪ್ರಣಾಮಗಳು ನಿಮಗೂ, ಗಣರಾಜ್ಯೋತ್ಸವದ ಶುಭಾಶಯಗಳು. ನೀವು ಹೇಳ್ತಾ ಇದ್ರಿ ನರೇಂದ್ರ ಮೋದಿಯವರು ಯಾರನ್ನು ಅತಿಥಿಯಾಗಿ ಆಹ್ವಾನಿಸ್ತಾರೆ ಅಂತ ಗೊತ್ತಿರಲ್ಲ ಅಂತ. ನನಗೆ ಇಬ್ಬರು ಹೆಸರು ಹೇಳ್ತೀನಿ, ಇವ್ರ ಬಗ್ಗೆ ನೀವು ಮಾತಾಡಿ. ಎಸ್ ಚಂದ್ರಶೇಖರ್ ಮತ್ತು ರಂಜಿತ್. ಈ ಯುವ ಬ್ರಿಗೇಡಿನ ಯುವಕರನ್ನು ನರೇಂದ್ರ ಮೋದಿಯವರು ಎರಡು ನಿಮಿಷ ಮನ್ ಕಿ ಬಾತಲ್ಲಿ ಇವರ ಬಗ್ಗೆ ಮಾತಾಡಿದ್ದಾರೆ. ಮತ್ತು ಇವರು ಇವತ್ತಿನ ಜನ್ ಭಾಗೀದಾರಿ ಕಾರ್ಯಕ್ರಮದಡಿ ದೆಹಲಿಯಲ್ಲಿ ಕೂತಿದ್ದಾರೆ ಸ್ಪೆಕ್ಟೇಟರ್ಗಳ ಜೊತೆಗೆ. ಇವ್ರ ಬಗ್ಗೆ ನೀವೇ ಹೇಳಿಬಿಡಿ, ನಿಮ್ಮ ಯುವ ಬ್ರಿಗೇಡಿನ ಯುವಕರ ಬಗ್ಗೆ.
Wonderful, thank you sir, thank you so much. ನಾನು ನಮ್ಮ ಬಗ್ಗೆ ನಾವೇ ಹೇಳ್ಕೊಳ್ಳೋದು ಹೇಗೆ ಅಂತ ಭಾಳ ಗೊಂದಲದಲ್ಲಿದೆ, ಬಟ್ ನೀವೇ ಹೇಳಿದ್ರಿಂದ ಭಾಳ ಸಂತೋಷ ಆಯಿತು. ಈ ಕಾರಣಕ್ಕೋಸ್ಕರ ನಾನು ಅದನ್ನು ಎಕ್ಸ್ಟೆಂಡ್ ಮಾಡ್ತೀನಿ. ಯುವಾ ಬ್ರಿಗೇಡ್ನ ಸೋಷಿಯಲ್ ಆಕ್ಟಿವಿಟೀಸ್ಗಳು ತುಂಬ ನಡೀತಾ ಇರೋದು ರಾಜ್ಯಕ್ಕೆಲ್ಲ ಗೊತ್ತಿದೆ. ನಾವು ಅನೇಕ ಕಲ್ಯಾಣಿಗಳನ್ನು ಕ್ಲೀನ್ ಮಾಡಿದ್ದೀವಿ. ಆಗಲೂ ನರೇಂದ್ರ ಮೋದಿಯವರು ಕಲ್ಯಾಣಿ ಸ್ವಚ್ಛ ಮಾಡುವಂಥ ಈ ಸಂಘಟನೆ ಭಾಳ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ ನಮ್ಮನ್ನು ಅಭಿನಂದಿಸಿದ್ರು. ನಾವು ನದಿಗಳನ್ನು ಕ್ಲೀನ್ ಮಾಡುವಾಗ ನರೇಂದ್ರ ಮೋದಿಯವರು ಇದರಿಂದ ಪ್ರೇರಣೆಯನ್ನು ಬೇರೆ ರಾಜ್ಯಗಳು ತೆಗೆದುಕೋಬೇಕು ಅಂತಂದ್ರು. ನಾವು ಮಂದಿರಗಳನ್ನು ಪುನರುಜ್ಜೀವನಗೊಳಿಸುವಂಥ ಕೈ ಹಾಕಿದಾಗ ನರೇಂದ್ರ ಮೋದಿಯವರು ವಿಸ್ತಾರವಾಗಿ ಇದ್ರ ಬಗ್ಗೆ ಮಾತನಾಡಿದ್ರಲ್ಲದೆ ಅವ್ರು ನಮ್ಮ ಬಗ್ಗೆ ಎಲ್ಲಿವರೆಗೂ ಹೇಳಿದ್ರು ಅಂತಂದ್ರೆ, ಆ ಮಂದಿರವೊಂದನ್ನು ಉಲ್ಲೇಖ ಮಾಡಿ ಈ ಥರ ಮಂದಿರಗಳನ್ನು ನಾವು ಮಾಡ್ಬೋದಾ ಅಂತ. ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಮಂದಿರದ ಕಾರ್ಯ ಅದು. ಅದರ ಪರಿಣಾಮವಾಗಿಯೇ ಇವತ್ತು ಶ್ರೀರಂಗಪಟ್ಟಣದ ಅಥವಾ ನಮ್ಮ ಮೈಸೂರಿನ ಇಬ್ಬರು ಕಾರ್ಯಕರ್ತರನ್ನ ರಂಜಿತ್ ಮತ್ತು ಚಂದ್ರಶೇಖರ್ ಇಬ್ಬರನ್ನೂ ಕೂಡ ವಿಶೇಷವಾಗಿ ಅನೇಕ ಮನ್ ಕಿ ಬಾತ್ನಲ್ಲಿ ಅವರು ಉಲ್ಲೇಖ ಮಾಡಿದ ಕೆಲವರನ್ನ ಆರಿಸಿಕೊಂಡು ಏನು ಕರೆಸ್ಕೊಂಡಿದ್ದಾರೆ, ಅದರಲ್ಲಿ ನಮ್ಮ ಯುವಾ ಬ್ರಿಗೇಡ್ನ ಇಬ್ಬರು ಕಾರ್ಯಕರ್ತರು ಕೂಡ ಇದ್ದಾರೆ ಅನ್ನೋದು ನಂಗೆ ಹೆಮ್ಮೆಯ ಸಂಗತಿ. ನಾನು ಇದನ್ನ ವಿಂಗ್ ಕಮಾಂಡರ್ ಅವರಿಗೆ ಅತ್ಯಂತ ಪ್ರೀತಿಯಿಂದ ಧನ್ಯವಾದಗಳನ್ನು ಸಮರ್ಪಿಸ್ತಾ, ಅವ್ರು ಇದನ್ನು ಹೇಳಲಿಕ್ಕೆ ಹೇಳಿದ್ದಕ್ಕೆ ನಾನು ಧನ್ಯವಾದಗಳು. ಆದರೆ ಬಹಳ ಖುಷಿಯ ಸಂಗತಿ ಏನು ಅಂತಂದ್ರೆ, ಈ ದೇಶದ ಪ್ರಧಾನಿ ಹತ್ತು ವರ್ಷಗಳಲ್ಲಿ ಈ ತರದ ಸಣ್ಣ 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 ಸಂಗತಿಗಳನ್ನ ದೇಶದಾದ್ಯಂತ ನಡೆದಿರೋದನ್ನು ಹುಡುಕಿ ಸಮಾಜಕ್ಕೆ ಮುಟ್ಟಿಸಿದ್ದಾರೆ, ಒಂದು ಆತ್ಮವಿಶ್ವಾಸವನ್ನ ಜಾಗೃತಿಗೊಳಿಸಿದ್ದಾರೆ. ಎರಡನೇದು, ಅವರನ್ನು ಮರ್ತು ಬಿಡಲಿಲ್ಲ. ಈ ತರದ ಕಾರ್ಯಕ್ರಮಗಳಲ್ಲಿ ಅವರನ್ನ ಕರ್ಕೊಂಡೋಗಿ ಅವರನ್ನ ಕೂರಿಸ್ಕೊಂಡು ನೀವು ಮಾಡಿರೋ ಕೆಲಸಕ್ಕೆ ನಾನು ಕೊಡಬಹುದಾಗಿರುವಂತ ಗೌರವ ಇದು ಅಂತ ಹೇಳ್ತಾರೆ ಅಂತ. ಒಂದು ಕಾಲದಲ್ಲಿ ಯಾರಿಗೆ ಪಾಸ್ ಸಿಕ್ತಿತ್ತು republic day parade ನೋಡ್ಲಿಕ್ಕೆ ಅಂತಂದ್ರೆ, ಯಾರು ಸರ್ಕಾರಕ್ಕೆ ಹತ್ತಿರವಾಗಿದ್ದಾರೋ, ಅಧಿಕಾರಿಗಳಿಗೆ ಹತ್ತಿರವಾಗಿದ್ದಾರೋ, ಪತ್ರಕರ್ತರುಗಳಿಗೆ ಹತ್ತಿರವಾಗಿದ್ದಾರೋ ಅಂಥವರಿಗೆ ಪಾಸ್ ಸಿಕ್ತಿತ್ತು. ಆದ್ರೆ ಇವತ್ತು ಯಾರು ದೇಶಕ್ಕೆ ಹತ್ತಿರವಾಗಿದ್ದಾರೋ ಅಂಥವರಿಗೆ ಪಾಸ್ ಸಿಗುತ್ತಲ್ಲ. I am very proud. ನಮ್ಗೆಲ್ರಿಗೂ ಬಹಳ ಹೆಮ್ಮೆ ಇದೆ. ಇವತ್ತು ನಮ್ಮ ಯುವಾ ಬ್ರಿಗೇಡ್ನ ಇಬ್ಬರು ಕಾರ್ಯಕರ್ತರನ್ನಲ್ಲಿ ಕರೆಸ್ಕೊಂಡಿದ್ದಾರೆ, ಅಲ್ಲಿ ಅವರು ಇದ್ದಾರೆ, ಇವತ್ತು ಆ ಪರೇಡ್ ಅವ್ರು ನೋಡ್ತಿದ್ದಾರೆ ಅಂತಂದಾಗ definitely it's a proud moment for all the Yuva Brigadiers here ಅಂತ ಹೇಳ್ಕೊಳ್ತೀನಿ. Thank you, thank you so much Sudarshan sir.
Yes Sulibele ಅವರೇ, ಈಗ ದೆಹಲಿ ಅನ್ನೋದು ಜನಸಾಮಾನ್ಯರಿಗೆ, ಸಾಮಾನ್ಯರಲ್ಲಿ ಸಾಮಾನ್ಯರಿಗೆ ಬಹಳ ದೂರ ಆಗಿತ್ತು ಮುಂಚೆ ಎಲ್ಲ. ಅಲ್ಲಿ ನಾವೇ ಹೋಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತೀವಿ ಅಂದ್ರೂ ಕೂಡ ಅವಕಾಶ ಇರಲಿಲ್ಲ. ನೀವು ಅದೇ ಹೇಳಿದ್ರಿ, ನಾವು ಪಾಸ್ನ ತಗೊಳ್ಳೋದಕ್ಕೆ ಅಧಿಕಾರಿಗಳ ಪರಿಚಯ ಇರಬೇಕು, ಇಲ್ಲ ರಾಜಕಾರಣಿಗಳ ಪರಿಚಯ ಇರಬೇಕು ಅಂತ. ಆದ್ರೆ ಈಗ ಹಾಗಲ್ಲ, ದೇಶದ ಮೂಲೆ ಮೂಲೆ, ಹಳ್ಳಿಯ ಮೂಲೆಯಲ್ಲಿರುವಂತಹ ವ್ಯಕ್ತಿಯನ್ನು ಕೂಡ ಆತನ ಕೆಲಸದಿಂದ ಗುರುತು ಹಚ್ಚೋ ಕೆಲಸ ಆಗ್ತಾ ಇದೆ. ಇಂಥ ಕಾರ್ಯಕ್ರಮಗಳಲ್ಲಿ ಅವರನ್ನ ಆಹ್ವಾನ ಮಾಡ್ಲಾಗ್ತಾ ಇದೆ. ಇದು ದೇಶಕ್ಕೆ ಯಾವ ರೀತಿ ಮೆಸೇಜ್ ಹೋಗುತ್ತೆ? ಈ ಈ ರೀತಿ ಬೆಳವಣಿಗೆಯ ಮುಖಾಂತರ ದೇಶದ ಪ್ರಧಾನಿ ಜನರಿಗೆ ಬಹಳ ಹತ್ರ ಆಗ್ತಿದಾರಾ ಅಂತ?
ಅಲ್ಲ, ಒಂದು ದೇಶ ನಾನು ಆರಂಭದಲ್ಲಿ ನಿಮ್ಗೆ ಹೇಳಿದೆ ಹಳಿಗೆ ವಾಪಸ್ ಬಂದಿದೆ ಅಂತ.
ಹ್ಮ್
ನಾನು ಬರೀ ಈ republic day parade ಒಂದು ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಟು ನಾನು ಮಾತಾಡೋದಾದ್ರೆ, ನೀವು ಯೋಚನೆ ಮಾಡಿ, ಈ ದೇಶದ ಪ್ರಧಾನಿ ಕುಂಭಮೇಳಕ್ಕೆ ಹೋದ್ರು.
ಓಕೆ ಹ್ಮ್ ಹ್ಮ್
ಕುಂಭಮೇಳದಲ್ಲಿ ಏನ್ ಮಾಡಿದ್ರು? ಯಾರು ಇಡೀ ಕುಂಭಮೇಳವನ್ನು ಸ್ವಚ್ಛವಾಗಿರಿಸುವಂತ ಪ್ರಯತ್ನ ಮಾಡಿದ್ದಾರೋ ಅಂತ ಐದು ಜನ ಕಸಗುಡಿಸುವವರನ್ನ, ಕಾರ್ಮಿಕರನ್ನ ಕೂರಿಸ್ಕೊಂಡು ಪಾದಪೂಜೆ ಮಾಡಿದ್ರು.
ಹ್ಮ್ ಹ್ಮ್
ನಂಗೆ ನಂಗೆ I am not joking, ನಂಗೆ ತುಂಬಾ ಗೂಸ್ ಬಂಪ್ಸ್ ಅನ್ಸುತ್ತೆ ಇದನ್ನು ಮಾತಾಡಬೇಕಾದಾಗ. ಯಾವ ಜನರ ಕುರಿತಂತೆ ಬರೀ ವೇದಿಕೆ ಮೇಲೆ ನಿಂತು ಭಾಷಣ ಮಾಡುವಂತ ಜನ ಇದ್ರು, ಅವರುಗಳ ಬಗ್ಗೆ ಕಣ್ಣೀರು, ಮೊಸಳೆಯ ಕಣ್ಣೀರು ಸುರಿಸಿ ಓಟ್ ತಗೊಳ್ಳೋರಿದ್ರು. ಈ ದೇಶದ ಪ್ರಧಾನಿ ಬಹಳ ಭಿನ್ನವಾಗಿರುವಂತ ಒಂದು ದರ್ಶನ ಮಾಡಿಸಿದ್ರು. ಅದು ಅವತ್ತು ಗಮನಿಸ್ಲಿಲ್ಲ ಬಹಳ ಜನ. ಐದು ಜನರಿಗೆ ಯಾರು ಪಾದಪೂಜೆ ಮಾಡಿದ್ರು, ಅದರಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿದ್ರು. ನರೇಂದ್ರ ಮೋದಿ ಏನ್ ಸಂದೇಶವನ್ನು ಕೊಟ್ಟರು ಅವತ್ತು? ಆದ್ರೆ ಬರೀ ಅಷ್ಟಕ್ಕೆ ನಿಲ್ಲಿಲ್ಲ ಅವರು. ಅವ್ರು ಏನ್ ಮಾಡಿದ್ರು, ಈ ದೇಶದ ಕಾಶಿಯ ಕಾರಿಡಾರ್ ನಿರ್ಮಾಣಗೊಂಡಾಗ ಕಟ್ಟಿದವ್ರನ್ನೆಲ್ಲ ಕೂರಿಸಿದ್ರು. ಅವ್ರ ಮೇಲೆ ಪೆಟಲ್ಸ್, ಹೂವಿನ ಎಸಳುಗಳನ್ನ ಎರಚಿ ಕೊನೆಗೆ ಅವ್ರನ್ನ ಕೂರ್ಲಿಕ್ಕೆ ಅಂತ ಒಂದು ಚೇರ್ ತಂದು ಕೊಟ್ರೆ, ಮೋದಿ ಆ ಚೇರನ್ನ ಪಕ್ಕಕ್ಕಿಟ್ಟು ತಾವು ಕೂತ್ಕೊಂಡು ಅವ್ರನ್ನೆಲ್ಲ ಹತ್ರಕ್ಕೆ ಕರ್ಕೊಂಡು ಕೂರಿಸ್ಕೊಂಡ್ರಲ್ಲ, ಏನ್ ಮೆಸೇಜ್ ಇದು? ಮೊನ್ನೆ ಈ ದೇಶದ ಪ್ರಧಾನಮಂತ್ರಿ ಅಯೋಧ್ಯೆಗೆ ಬರ್ತಾರೆ, ಅಯೋಧ್ಯೆಯ ಕಟ್ಟಡ ಕಟ್ಟಿದ ಆ ಕಾರ್ಮಿಕರನ್ನ ಕೂರಿಸ್ಕೊಂಡು ಹೂವಿನ ಎಸಳುಗಳನ್ನ ಎರಚಿ ಹೇಳ್ತಾರೆ, ಅಯೋಧ್ಯೆಗೆ ಲಕ್ಷಾಂತರ ಜನ ಬರ್ಬೋದಪ್ಪ, ಆದ್ರೆ ಇದನ್ನು ನಿರ್ಮಾಣ ಮಾಡಿಕೊಟ್ಟಿರುವ ನಿಮಗೆ ಹೃದಯಾಂತರಾಳದ ಧನ್ಯವಾದಗಳು ಅಂತ. ಯಾವ ದೇಶದ ಪ್ರಧಾನಿ ಇಂಥದ್ದೊಂದು ಸಂದೇಶವನ್ನು ಕೊಡಬಲ್ಲ ಹೇಳಿ? ಈ ದೇಶದ ಪ್ರಧಾನಿ ಅಂತ ಕೆಲಸ ಮಾಡಿದ್ದಾರೆ. ನೀವು ಪದ್ಮಶ್ರೀ, ಪದ್ಮವಿಭೂಷಣ ಇವೆಲ್ಲವನ್ನು ತೆಗೆದು ನೋಡಿ, ಯಾರಿಗೆ ಸಿಗ್ತಿದೆ ಇವತ್ತು? ಯಾರಿಗೆ ಜೀವಮಾನದಲ್ಲಿ ಈ ತರದೊಂದು ಕಲ್ಪನೆಯೂ ಇರ್ಲಿಕ್ಕೆ ಸಾಧ್ಯವಿಲ್ವೋ ಅಂಥವ್ರನ್ನ ಹುಡುಕಲಾಗ್ತಿದೆ. ಅಂದ್ರೆ ದೇಶ, ಈ ದೇಶವನ್ನ ಕಟ್ಟಿದ ಸಾಮಾನ್ಯರನ್ನ ಗೌರವಿಸುವಂತ, ನೆನಪಿಸಿಕೊಳ್ಳುವಂತ ಹಂತಕ್ಕೆ ಬಂತಲ್ಲ, ಅದು ದೇಶದ ಪ್ರಗತಿಗೆ ಕಾರಣ ಅಂತ. ಯಾವತ್ತೂ ಒಂದು ದೇಶ ತನಗೋಸ್ಕರ ಜೀವ ಸವಿಸಿದವರನ್ನ ಮರ್ತೋಗುತ್ತೋ ಆಗ ಆ ದೇಶವನ್ನ ಕೃತಜ್ಞ ರಾಷ್ಟ್ರ ಅಂತ ಕರಿತೀವಿ. ಆ ದೇಶ ಉದ್ಧಾರ ಆಗೋದಿಲ್ಲ. ನನ್ನ ದೇಶದ ಡಿಕ್ಲೈನ್ ಏನಾಗಿತ್ತಲ್ಲ ಇಷ್ಟು ವರ್ಷಗಳ ಕಾಲ, ಅದಕ್ಕೆ ರೀಸನ್ ಇದೇ ಇತ್ತು. ಇವತ್ತೇನ್ ಡೆವಲಪ್ಮೆಂಟ್ ಆಗ್ತಿದೆ ಅದಕ್ಕೆ ರೀಸನ್ ಕೂಡ ಇದೆ. ಈ ದೇಶದ ಕಾಮನ್ ಮ್ಯಾನ್ ಅನ್ನ ಗೌರವಿಸುವಂತ ಈ ದೇಶದ ಪ್ರಧಾನಿ ಇದ್ದಾರಲ್ಲ, ನನ್ಗನ್ಸುತ್ತೆ ನೂರಾರು ವರ್ಷಗಳ ಕಾಲ ಒಂದು ಶ್ರೇಷ್ಠ ನಾಯಕತ್ವಕ್ಕಾಗಿ ನಾನು, ನನ್ನ ತಂದೆ, ನನ್ನ ತಾತ, ನನ್ನ ಮುತ್ತಾತನ ಕಾಲದವರೆಲ್ಲ ಏನು ತಪಸ್ಸು ಮಾಡಿದ್ರೋ ಆ ತಪಸ್ಸಿನ ಫಲವಾಗಿ ಪ್ರಧಾನಿ ಸಿಕ್ಕಿದ್ರು. ಆ್ಯಂಡ್ ಅವರು ಅದನ್ನು ಅದನ್ನು ಎಷ್ಟು ಚೆನ್ನಾಗಿ ವ್ಯವಸ್ಥಿತವಾಗಿ ಮಾಡ್ತಿದ್ದಾರೆ ಅಂತಂದ್ರೆ ಪ್ರತಿಯೊಬ್ಬನಿಗೂ ಕೂಡ ದೆಹಲಿ ದೂರ ಅಂತ ಅನ್ನಿಸ್ತಿಲ್ಲ. ದೆಹಲಿ ದೂರ ಅಂತ ಯಾರಿಗೆ ಅನ್ನಿಸ್ತಿದೆ ಗೊತ್ತಾ?
ಹೌದು.
ಮೊದಲು ದೆಹಲಿಯಲ್ಲಿರುವ ಕೆಲವು ಪತ್ರಕರ್ತರು ಈ ಇಡೀ ಇದರಲ್ಲಿ ಮಂತ್ರಿ ಮಂಡಲದಲ್ಲಿ ಯಾರಿರಬೇಕು ಅಂತ ಅವರು ಡಿಸೈಡ್ ಮಾಡ್ತಿದ್ರು.
ಹ್ಮ್ ಹ್ಮ್
ಇವತ್ತು ಅವ್ರಿಗೆ ದೆಹಲಿ ದೂರವಾಗಿದೆ.
ಹ್ಮ್
ಆದರೆ ಕಾಮನ್ ಮ್ಯಾನ್ಗೆ ದೆಹಲಿ ಬಹಳ ಹತ್ತಿರವಾಗಿದೆ, ಪ್ರಧಾನಮಂತ್ರಿ ಬಹಳ ಹತ್ತಿರವಾಗಿದ್ದಾರೆ.
ಎಸ್
ನೀವು ಬಹಳ ಕರೆಕ್ಟಾಗಿ ನೋಟ್ ಮಾಡಿದ್ರೆ ನರೇಂದ್ರ ಮೋದಿ ಅವರು ಅಂಥದ್ದೊಂದು ಮ್ಯಾಸಿವ್ ಚೇಂಜ್ ಅಂತ ತಂದಿದ್ದಾರೆ.
ಹ್ಮ್ ಹ್ಮ್
ಎಪ್ಪತ್ತೈದನೇ ಗಣರಾಜ್ಯೋತ್ಸವಕ್ಕೆ ಹೋಗ್ಬೇಕಾದಾಗ ನಿಜವಾಗಿಯೂ ಗಣರಾಜ್ಯದ ಉತ್ಸವ ಆಗಿ ಮಾರ್ಪಟ್ಟಿದೆ ಇದು ಅಂತ.
ಎಸ್, ಇದನ್ನೊಂದು ಕೃತಜ್ಞತಾ ಭಾವ ಅನ್ಬೋದಾ? ಈಗ ನಾನೊಂದು ದೊಡ್ಡ ಭವನವನ್ನ ಕಟ್ಟಿಬಿಡ್ತೀನಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ನನ್ನ ಹೆಸರು ಹಾಕೊಂಡ್ಬಿಡ್ತೀನಿ, ನಾನೇ ಕಟ್ಟಿದ್ದು ಅಂತ. ಅದೆಲ್ಲ ಇಂಪಾರ್ಟೆಂಟು. ಆದ್ರೆ ಆ ಭವನ ಕಟ್ಟೋದಕ್ಕೆ ಯಾರೆಲ್ಲ ಕೈ ಜೋಡಿಸಿದ್ರು ಅವರೆಲ್ಲರಿಗೂ ಕೃತಜ್ಞತೆಯನ್ನ ತಿಳಿಸ್ಕೊಂಡು ಬಂದು ಆ ಭವನವನ್ನ ಎಂಟ್ರಿ ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ವಿಚಾರ. ಅದು ಇಡೀ ದೇಶವನ್ನ ಸ್ವಚ್ಛವಾಗಿಡುವಂತಹ ಕಾರ್ಮಿಕರೇ ಆಗಿರ್ಬೋದು, ಕಸ ಗುಡಿಸುವಂಥವ್ರು, ಹಗಲಿರುಳು ಶ್ರಮಿಸುವಂಥವ್ರು, ಅವರಿಂದ ಹಿಡಿದು ಇಡೀ ದೇಶವನ್ನ ರಕ್ಷಣೆ ಮಾಡುವಂತಹ ನಮ್ಮ ಸೇನೆ ಏನಿದೆ ಅವರ ತನಕ ಯಾರ್ಯಾರಿಗೆ ಯಾವ್ಯಾವ ಕ್ರೆಡಿಟ್ ಹೋಗ್ಬೇಕೋ ಅದನ್ನ ಬಹಳ ತುಂಬ ಹೃದಯದಿಂದ ಆ ಕ್ರೆಡಿಟ್ ಅನ್ನ ಕೊಡ್ತಾ ಬಂದಿದ್ದಾರೆ. ಅದು ಬಹಳ ದೊಡ್ಡ ಪ್ಲಸ್ ಅನ್ಸುತ್ತೆ.
ಮತ್ತು ಕೊಡೋದನ್ನ ಸಮಾಜ ಗಮನಿಸುವಂತೆ ಮಾಡ್ತಾರೆ. ಯಾಕೆಂದ್ರೆ ನಿಮಗೂ ಕೂಡ ಇದು ಅಗತ್ಯ ಅಂತ.
ಓಕೆ. ಹ್ಮ್ ಹ್ಮ್
ಇದು ಹೊಸತೇನೂ ಅಲ್ಲ, ನಮ್ಮ ಪರಂಪರೆಯಲ್ಲಿದೆ. ಇವತ್ತು ನಾವು ಒಂದು ಮನೆ ಕಟ್ಟಿದ್ರೆ, ಒಂದು ಮಂದಿರ ಕಟ್ಟಿದ್ರೆ ಏನ್ ಮಾಡ್ತಾರೆ ಗೊತ್ತಾ? ಸ್ಟೇಜ್ ಮೇಲೆ ಇಂಜಿನಿಯರ್ಸನ್ನ, ಸ್ಟೇಜ್ ಮೇಲೆ ಅದನ್ನು ಕಟ್ಟಿದವ್ರನ್ನ ಕರೆಸಿ ಸನ್ಮಾನ ಮಾಡ್ತಾರೆ. ಮನೆಗೆ ಬಂದ್ರೆ ಅವ್ರಿಗೆ ಏನು ಅತ್ಯಂತ ಪ್ರೀತಿಯಿಂದ ಪಂಚೆಯನ್ನ, ಶಲ್ಯವನ್ನ ಕೊಟ್ಟು ಗೌರವಿಸ್ತಾರೆ. ಇದು ಭಾರತೀಯ ಪರಂಪರೆಯಲ್ಲಿ, ಹಿಂದೂ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವಂಥ ಸಂಗತಿ. ಆದರೆ ದುರಂತಕಾರಿ ಸಂಗತಿ ಏನು ಅಂತಂದ್ರೆ, ಇದನ್ನ ದೊಡ್ಡ ಮಟ್ಟದ ಜನ ಮರ್ತು ಹೋಗ್ಬಿಟ್ಟಿದ್ರು. ಅವರು ಒಂದು ದೇವಸ್ಥಾನ ಕಟ್ಟಿದಾಗ ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ. ಆದ್ರೆ ಭಾರತೀಯ ಪರಂಪರೆ ಹೆಂಗಿದೆ ಗೊತ್ತೇನು? ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರು, ಹಳೆಯ ದೇವಸ್ಥಾನಗಳಿಗೆ ನಾವು ಕಾಲಿಟ್ಟು ನಡ್ಕೊಂಡು ಹೋಗೋ ಕಡೆಯಲ್ಲಿ ರಾಜ ಮತ್ತು ರಾಣಿ ಕೈ ಮುಗಿದು ನಿಂತಿರುವಂತ ಕೆತ್ತನೆ ಮಾಡಿರ್ತಾರೆ. ಅವ್ರನ್ನ ತುಳ್ಕೊಂಡು ಹೋಗೋದು ಅಂತ, ಅಹಂಕಾರವನ್ನ ನಾಶ ಮಾಡ್ಕೊಂಡು ಹೋಗೋದು ಅಂತ. ಈ ದೇಶದ ಪ್ರಧಾನಿಯೂ ಕೂಡ ಈ ಎಲ್ಲ ಸಂದೇಶಗಳನ್ನ ಎಷ್ಟು ಚೆನ್ನಾಗಿ ವಾಪಸ್ ಸಮಾಜಕ್ಕೆ ಮುಟ್ಟಿಸ್ತಿದ್ದಾರೆ ಅಂತಂದ್ರೆ, ಇದು ಭಾರತೀಯ ಪರಂಪರೆ, ಇದು ಹಿಂದೂ ಸಭ್ಯತೆ, ಹಿಂದೂ ಸಂಸ್ಕೃತಿ, ಇದಕ್ಕೆ ತಕ್ಕಂತೆ ನಾವು ಬದುಕಬೇಕು ಅನ್ನೋದನ್ನ ಅವ್ರ ಸಮಾಜಕ್ಕೊಂದು ಸಂದೇಶ ಕೊಡ್ತಿದ್ದಾರಲ್ಲ, ಡೆಫಿನೆಟ್ಲಿ ಅದು ಅತ್ಯದ್ಭುತವಾಗಿರುವಂಥದ್ದು. ಇದು ಬರೀ ಒಂದು ಸಾಮಾನ್ಯವಾಗಿರುವಂಥ ಕೃತಜ್ಞತೆಯ ಸಂಕೇತವಲ್ಲದೆ ಅದಕ್ಕಿಂತ ಹೆಚ್ಚು ಸಂದೇಶವನ್ನ ಸಮಾಜಕ್ಕೆ ಮುಟ್ಟಿಸುವಂತ ಪ್ರಯತ್ನ ಮಾಡ್ತಿದೆ. ಮತ್ತು ನಮ್ಗೆಲ್ರಿಗೂ ಒಂದು ರೂಢಿ ಇದೆ, ಪ್ರಧಾನಮಂತ್ರಿಗಳು ಏನ್ ಮಾಡ್ತಾರೋ ಅದನ್ನು ಬಹುತೇಕರು ಅನುಸರಿಸ್ತಾರೆ. ಈ ತರದ ಗ್ರೇಟ್ ಲೀಡರ್ನ ಪ್ರಾಬಬ್ಲಿ ನನ್ನ ಲೈಫಲ್ಲಿ ನಾನು ಯಾರನ್ನೂ ನೋಡಿರಲಿಲ್ಲ. ನಾನು ನನ್ನ ಲೈಫ್ನಲ್ಲಿ ತುಂಬ ಗ್ರೇಟ್ ಲೀಡರ್ನ ಯಾರನ್ನಾದ್ರೂ ನೋಡಿದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ. ಅವರ ಬದುಕು ಹಂಗಿತ್ತು ಅಂತ ನಮಗೆಲ್ಲ ಹೇಳಿದ್ರು, ಹಿಂಗಾಗಿ ಅವರು ನೋಡ್ಲಿಕ್ಕೆ ಧಾವಿಸ್ತಿದ್ವಿ. ಆದ್ರೆ ಅನುಸರಿಸಿದ ನೆನಪಿಲ್ಲ ನನಗೆ. ಆದ್ರೆ ನರೇಂದ್ರ ಮೋದಿ ಅವ್ರನ್ನ ಅನುಸರಿಸ್ತಾರೆ.
ಹ್ಮ್ ಹ್ಮ್
You don't believe, Rama ಮಂದಿರಕ್ಕೆ ಅಂತ ಯಾರ್ಯಾರು ಹೋಗಿದ್ದಾರೋ ಹಾಗೆ ಹೋಗಿದ್ದವರಲ್ಲಿ ನೂರಕ್ಕೆ ನೂರು ಪ್ರತಿಶತ ಜನ ಲತಾ ದೀದಿ ಚೌಕಲ್ಲಿ ಹೋಗಿ ನಿಂತ್ಕೊಳ್ತಾರೆ. ಅಲ್ಲಿ ಹೋಗಿ ಒಂದು ಫೋಟೋ ತೆಕ್ಕೋಬೇಕು ಅಂತಾರೆ. ಆ ಚೌಕ ಚೆನ್ನಾಗಿದೆ ಅನ್ನೋ ಕಾರಣಕ್ಕಷ್ಟೇ ಅಲ್ಲ, ಅಲ್ಲಿ ನರೇಂದ್ರ ಮೋದಿ ಹೋಗಿ ನಿಂತಿದ್ರು, ಅವ್ರದ್ದೊಂದು ಫೋಟೋ ಇದೆ ಅಲ್ಲಿ, ನಂದು ಒಂದು ಫೋಟೋ ಇರಬೇಕು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಅಂತ. ಅಂದ್ರೆ ನರೇಂದ್ರ ಮೋದಿ ಅವ್ರು ಏನ್ ಮಾಡ್ತಾರೋ ಅದು ನಾನೇ ನಾನು ಮಾಡಬೇಕು ಅಂತ ಭಾವನೆ ಬರೋದ್ರಿಂದ ಆ ಮನುಷ್ಯ ಯಾವ ಥರದ ವಾತಾವರಣ ಕ್ರಿಯೇಟ್ ಮಾಡಿಟ್ಬಿಟ್ಟಿದ್ದಾರೆ ಅಂತಂದ್ರೆ, ಇವತ್ತು ಆ ಕಾರಕೂನ್ರಿಗೆ ಗೌರವ ಕೊಡುವಂತಹ ಪ್ರಯತ್ನ ಮಾಡಿದ ನಂತರ ಅನೇಕ ಕಡೆಗಳಲ್ಲಿ ನೆಕ್ಸ್ಟ್ ಮಂದಿರಗಳಾಗ್ತಾವಲ್ಲ, ಅಲ್ಲಿ ಕೆಲಸ ಮಾಡಿದವ್ರನ್ನ ಕರೆಸಿ ಅವರಿಗೆ ಹೂ ಹಾಕುವಂತ, ಅವ್ರಿಗೆ ಗೌರವ ಕೊಡುವಂತ ಈ ಥರದ ಪ್ರಕ್ರಿಯೆಗಳು ನಡೆದ್ರೆ ಅಚ್ಚರಿ ಪಡಬೇಕಾಗಿಲ್ಲ.
ಹ್ಮ್ ಹ್ಮ್
ಮತ್ತು ಇದು ಪಾಸಿಟಿವ್ ಚೇಂಜ್ ಅಂತ ನನಗನ್ಸೋದು. And Modi is leading that positive change.
hmm hmm Yes, ಈ ಪಾಸಿಟಿವ್ ಚೇಂಜ್ ಅನ್ನ ಯುವ ಸಮೂಹ ಯಾವ ರೀತಿ ತಗೊಂಡಿದೆ ಅಂತ ಅಗೇನ್ ಕ್ಯೂರಿಯಾಸಿಟಿ ಮತ್ತೊಂದು ಪ್ರಶ್ನೆ ಕೇಳ್ತೀನಿ. ಇತ್ತೀಚಿನ ಬೆಳವಣಿಗೆಯಲ್ಲಿ ಈಗ ರಾಮ ಮಂದಿರ ವಿಚಾರನೆ ಆಗಿರ್ಬೋದು ಅಥವಾ ರಾಜಕೀಯ, ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ರಾಜಕೀಯದ ಬಗ್ಗೆ ಮತ್ತು ಈ ರಾಮ ಮಂದಿರದ ವಿಚಾರದ ಬಗ್ಗೆ ಎಲ್ಲ ಈಗಿನ ಯುವ ಸಮೂಹ ಯಾವ ರೀತಿ ಯೋಚನೆ ಮಾಡುತ್ತೆ? ನಾವೆಲ್ಲ ಅವಾಗ ಸ್ಕೂಲಲ್ಲಿದ್ದಾಗ ಏನಾಗ್ತೀಯಾ ಮುಂದೆ ಕೇಳಿದ್ರೆ ಸಾವಿರ ಹೇಳ್ತಿದ್ವಿ, ಆದ್ರೆ ರಾಜಕಾರಣಿ ಆಗ್ತೀನಿ ಅಂತ ಒಬ್ರು ಹೇಳಿದ್ದು ನಾನಂತೂ ಕೇಳಿರ್ಲಿಲ್ಲ. ಬಟ್ ಈಗಿನ ಯೂತ್ಸ್ ಏನ್ ಹೇಳ್ತಾರೆ?
ಅಲ್ಲ, ಈಗಿನ ಯೂತ್ಸಲ್ಲಿ ಒಂದು ಹೊಸ ಆಲೋಚನೆ ಬಂದಿದೆ.
ಓಕೆ.
ನಾನು ಇಂಜಿನಿಯರಿಂಗ್ ಓದುವಾಗ ಯಾವತ್ತೂ ಕೂಡ ನಾನೊಂದು ಸ್ಟಾರ್ಟಪ್ ಮಾಡ್ತೀನಿ ಅನ್ನುವಂಥ ಒಂದು ಪರಿಕಲ್ಪನೆ ನನ್ನ ತಲೆಯಲ್ಲಿ ಖಂಡಿತವಾಗಿಯೂ ಬರ್ತಿರಲಿಲ್ಲ.
ಹ್ಮ್ ಹ್ಮ್
ಯಾಕಂದರೆ ಸ್ಟಾರ್ಟಪ್ ಅನ್ನೋ ಪದವನ್ನು ನಾನು ಕೇಳಿದ್ದೆ ನಾನು ಇತ್ತೀಚಿನ ದಿನಗಳಲ್ಲಿ, ಅಂದರೆ ಕಳೆದ ಎಂಟತ್ತು ವರ್ಷಗಳಲ್ಲಿ ಈ ಸ್ಟಾರ್ಟಪ್ನ ಕುರಿತಂತೆ ಆಲೋಚನೆಗಳು ಬಂದಿವೆ.
ಹ್ಮ್ ಹ್ಮ್
ಹೇಗೆ ಸ್ಟಾರ್ಟಪ್ ಇರುತ್ತೆ, ನಾವು ಇನ್ಕ್ಯುಬೇಷನ್ ಸೆಂಟರ್ ಅಂದರೆ ಏನು, ಇನ್ಕ್ಯುಬೇಟ್ ಯಾರು ಮಾಡ್ತಾರೆ, ಇವ್ರಿಗೆ ಫಂಡಿಂಗ್ ಅಂದರೆ ಏನು, ದುಡ್ಡು ಕೊಡುವಂಥ ಇನ್ವೆಸ್ಟರ್ಗಳು ಯಾರು, ಏಂಜಲ್ ಇನ್ವೆಸ್ಟರ್ಸ್ಗಳು ಅಂದರೆ ಯಾರು, ಇದು ಯಾವುದು ನಮ್ಗೆ ಸಂಬಂಧಪಟ್ಟ ವಿಷಯವೇ ಆಗಿರಲಿಲ್ಲ. ಏನಾಗಬೇಕು ಅಂತ ಕೇಳಿದ್ರೆ ನನಗೊಂದು ಇನ್ಫೋಸಿಸಲ್ಲಿ ಕೆಲಸ ಸಿಕ್ಕಿದ್ರೆ ಸಾಕು, ವಿಪ್ರೋದಲ್ಲಿ ಕೆಲಸ ಸಿಕ್ಕಿದ್ರೆ ಸಾಕು ಅನ್ನುವಂಥದ್ದು ಮ್ಯಾಕ್ಸಿಮಮ್ ಗೋಲ್ ಆಗಿತ್ತು. ಅಂದ್ರೆ ಕೂಲಿ ಮಾಡುವಂಥ ಜನರನ್ನು ಸೃಷ್ಟಿ ಮಾಡುವಂಥ ಒಂದು ರಾಷ್ಟ್ರವಾಗಿ ನಾವಿದ್ವಿ. ಇವತ್ತು ಏನು ಕಡಿಮೆ ಜನ ಕೆಲಸ ಮಾಡ್ತಾರೆ ಅಂತಲ್ಲ, ತುಂಬ ಜನ ಮಾಡ್ತಾರೆ. ಆದರೆ ಇವತ್ತು ಕಂಪನಿ ಕಟ್ಟುವಂಥ, ಕಂಪನಿಗಳನ್ನು ಸೃಷ್ಟಿ ಮಾಡುವಂಥ ಒಂದು ಪರಿಕಲ್ಪನೆಯತ್ತ ಭಾರತ ಹೊರಳ್ತಾ ಇದೆಯಲ್ಲ, ನನಗನ್ಸುತ್ತೆ ಹೊಸ ರಾಷ್ಟ್ರ ಇದು. ನಾನು ಇತ್ತೀಚೆಗೆ ಒಂದು ಹೇರ್ ಕಟಿಂಗ್ ಸಲೂನ್ಗೆ ಹೋಗಿದ್ದೆ. ಆ ಹೇರ್ ಕಟಿಂಗ್ ಸಲೂನ್ನ ಕಟ್ಟಿದವ್ರು, ನಂಗೆ ಗೊತ್ತಿಲ್ಲ ಅದೆಷ್ಟು ಇನ್ವೆಸ್ಟ್ ಮಾಡಿದ್ದಾರೋ, ಅವ್ರು ಹೇಳ್ತಾರೆ V I P hair cutting salon ಇದು, ಅದನ್ನ ಡಿಸೈನ್ ಮಾಡಿರೋದು ಹಾಗೆ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಅದಕ್ಕೆ ಹೋಗುವಾಗ ನನಗೆ ಅನ್ನಿಸ್ತಾ ಇತ್ತು, ಭಾರತ ಇವತ್ತು ಆಲೋಚನೆಯ ಶೈಲಿಯನ್ನೇ ಭಿನ್ನವಾಗಿಸಿಕೊಂಡಿದೆಯಲ್ಲ, ಇವತ್ತು ನಮ್ಮ ಲಿವಿಂಗ್ ಸ್ಟ್ಯಾಂಡರ್ಡ್ಸ್ ಚೇಂಜ್ ಆಗಿದೆ. ನಾನು ಅದನ್ನೇ ಮಾತಾಡ್ತಾ ಅನ್ಕೊಳ್ಳೋದು, ಸುಮ್ಮನೆ ಯೋಚನೆ ಮಾಡಿ, ನಾವು ಫ್ರೀ ಬೀಸ್ ಅಂತ ಹೇಳಿ ಉಚಿತ ಬಸ್ ಟಿಕೆಟ್ ನಿಮಗೆ ಕೊಡ್ಬೋದು, ಆದ್ರೆ ಉಚಿತ ಬಸ್ ಟಿಕೆಟ್ ಅಲ್ಲಿ ಪ್ರಯಾಣಿಸುವವರಿಗೆ ಒಳ್ಳೆಯ ಬಸ್ಸನ್ನ ಗ್ಯಾರಂಟಿ ಕೊಡ್ತಾರಾ ಅಂತ ಕೇಳಿದ್ರೆ ಒಳ್ಳೆಯ ಬಸ್ನ ಗ್ಯಾರಂಟಿ ಇಲ್ಲ. ಆದ್ರೆ ಇವತ್ತು ಟ್ರೈನಿಗೆ ಬನ್ನಿ, ಎಂತೆಂಥ ಟ್ರೈನ್ಸ್ ಬಂದ್ಬಿಟ್ಟಿದೆ ಇವತ್ತು. ಇವತ್ತು ವಂದೇ ಭಾರತ್ ಎಕ್ಸ್ಪ್ರೆಸ್ ಇದೆ, ಇವತ್ತು ವಿರಾಸತ್ತನ್ನು ಉಳಿಸಬಲ್ಲಂತ ಟ್ರೈನ್ಗಳು, ಹೆರಿಟೇಜ್ ಟ್ರೈನ್ಗಳಿವೆ, ವಿಸ್ತಾಡ್ರೋಮ್ ಟ್ರೈನ್ಗಳಿವೆ. ಅಂದ್ರೆ ನಮ್ಮ ಲಿವಿಂಗ್ ಸ್ಟ್ಯಾಂಡರ್ಡ್ನ ಚೇಂಜ್ ಮಾಡಿದೆಯಲ್ಲ, ಇವತ್ತಿನ ಹೊಸ ಪೀಳಿಗೆ ಇದನ್ನು ಗಮನಿಸ್ತಾ ಇದೆ. ಇವತ್ತು ಆರ್ ಆರ್ ಟಿ ಸಿ ನಾವೇ ಡಿಸೈನ್ ಮಾಡಿರೋದು. ಇವತ್ತು ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ ಅನ್ನ ಯಾರು ನಿರ್ಮಾಣ ಮಾಡಿದ್ದಾರೆ? ಭಾರತೀಯರೇ ನಿರ್ಮಾಣ ಮಾಡಿದ್ದಾರೆ. ಹೊಸ ಪೀಳಿಗೆ ಇದನ್ನು ಗಮನಿಸ್ತಾ ಇದೆ. ನನಗೆ ಬಹಳ ಖುಷಿ ಅನಿಸಿದ್ ಯಾವಾಗ ಅಂತಂದ್ರೆ, ಚಂದ್ರಯಾನ ಮಾಡಿದ ನಂತರ ಅನೇಕ ಶಾಲೆ ಮಕ್ಕಳನ್ನ ನೀವು ಏನಾಗಬೇಕು ಅಂತಿದ್ದೀರಿ ಅಂತ ಕೇಳಿದ್ರೆ ಏನು ಹೇಳಿದ್ರು ಗೊತ್ತಾ? ನಾನು ಇಸ್ರೋದಲ್ಲಿ ಸೈಂಟಿಸ್ಟ್ ಆಗಬೇಕು ಅಂತಿದ್ದೀನಿ ಅಂತ. ಅಂದ್ರೆ ನೀವು ಯಾವುದಕ್ಕೆ ಪ್ರಯಾರಿಟಿ ಕೊಡ್ತೀರ ಅನ್ನೋದು ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಇವತ್ತು ನನಗೆ ಹಾರ್ಡ್ಲಿ ಡೌಟ್, ಯಾರಾದರೂ ನಾನು ಕ್ರಿಕೆಟರ್ ಆಗಬೇಕು ಅಂತ ಬಹಳ ಆಸೆಪಟ್ಟು ಯೋಚನೆ ಮಾಡ್ತಾನ ಅಂತಂದ್ರೆ ಇವತ್ತು ತುಂಬಾ ಕಡಿಮೆ ಆಗಿದೆ ಆ ಪ್ರಮಾಣ.
ಎಸ್
ಭಾರತದ ಪ್ರಯಾರಿಟಿ ಕ್ರಿಕೆಟ್ ಕಡೆಗಿತ್ತು. ಭಾರತದ ಪ್ರಯಾರಿಟಿ ನಾನು ಒಂದಿನ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತಿತ್ತು, ಇವತ್ತು ಇಸ್ರೋದಲ್ಲಿರಬೇಕು ಅಂತಿದೆ. ಈ ದೇಶದ ಪ್ರಧಾನಮಂತ್ರಿ ದೀಪಾವಳಿಗೆ ಸೈನಿಕರ ಜೊತೆ ಕಾಲ ಕಳೀತಾರಲ್ಲ, ಈ ದೇಶದ ತರುಣಗನ್ಸುತ್ತೆ ಒಂದಿನ ನಾನು ಅಲ್ಲಿರ್ಬೇಕು ಅಂತ.
ಹ್ಮ್ ಓಕೆ
ಈ ದೇಶದ ಅನ್ನೋನ್ ಗನ್ಮ್ಯಾನ್ಗಳು ಪಾಕಿಸ್ತಾನದಲ್ಲಿ ಅದ್ಭುತವಾದ ಕೆಲಸವನ್ನು ಮಾಡುವಾಗ ನನ್ನ ರಾದಲ್ಲಿರ್ಬೇಕು ಅಂತ ಈ ದೇಶದ ತರುಣನಿಗೆ ಅನ್ಸುತ್ತೆ. ಅಂದ್ರೆ ನಮ್ಮ ಪ್ರಯಾರಿಟಿ ಏನು ಅನ್ನೋದರ ಆಧಾರದ ಮೇಲೆ ತರುಣ ಅದಕ್ಕೆ ಪೂರಕವಾಗಿ ಜೋಡಿಸ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಂಡ್ I believe ಇವತ್ತಿನ ತರುಣನಿಗೆ ಇಂಥ ಒಳ್ಳೆಯ ಪ್ರಯಾರಿಟಿ ಇದೆ. ನನಗೆ ಮತ್ತು ನಿಮ್ಮ ಕಾಲಕ್ಕೆ ಈ ಪ್ರಯಾರಿಟಿಗಳು ಖಂಡಿತ ಸಿಕ್ಕಿರಲಿಲ್ಲ. ನಮಗೆ ಕಣ್ಣೆದುರಿಗೆ ಕಾಣ್ತಿದ್ದಿದ್ದು ಅದೇ ಸಾಫ್ಟ್ವೇರ್ ಕಂಪನಿಗಳು, ಅದೇ ಡಾಕ್ಟರ್ ಆಗುವಂತ, ಅದೇ ಕ್ರಿಕೆಟರ್ ಆಗುವಂತ ಈ ಕಲ್ಪನೆಗಳು ಬಿಟ್ಟರೆ ಇದನ್ನು ಮೀರಿದ ಕಲ್ಪನೆಗಳಿರಲಿಲ್ಲ.
ಹ್ಮ್ ಹ್ಮ್
ಇವತ್ತು ಭಾರತ ಇದಕ್ಕೆ ಬೇಕಾಗಿರುವಷ್ಟು ವಿಶಾಲವಾಗಿರುವಂಥ ಅರಿನ ತೆರೆದಿಟ್ಟಿದೆ. ನಂಗನ್ಸುತ್ತೆ ಭಾರತದ ತರುಣರು ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ.
ಎಸ್, ಬಹಳಷ್ಟು ಸ್ಟೂಡೆಂಟ್ಸ್ಗಳನ್ನ ಮೀಟ್ ಆಗ್ತಾ ಇರ್ತೀರಾ, ಹೊರಗಡೆ ಸ್ಟೂಡೆಂಟ್ಸ್ಗಳ ಜೊತೆ ಈಗಿನ ಯುವ ಸಮೂಹದ ಜೊತೆ ಇಂಟ್ರಾಕ್ಷನ್ ಇರುತ್ತೆ ಅನ್ನೋ ಕಾರಣಕ್ಕೆ ಕ್ಯೂರಿಯಾಸಿಟಿಯಲ್ಲಿ ಬಹಳಷ್ಟು ಪ್ರಶ್ನೆಗಳನ್ನ ನಾನು ನಿಮ್ಮ ಹತ್ರ ಕೇಳಿದ್ದೀನಿ. ಅದರ ಜೊತೆ ಜೊತೆಗೆ ಗಣರಾಜ್ಯೋತ್ಸವ ಬಗ್ಗೆ ಕೂಡ, ವಿಶೇಷತೆಗಳ ಬಗ್ಗೆ ಕೂಡ ಬಹಳಷ್ಟು ವಿಷಯವನ್ನ ತಿಳಿಸ್ಕೊಟ್ರಿ. Thank you so much Chakravarti Sulibele ಅವರೇ. ಮತ್ತೊಮ್ಮೆ ನಿಮಗೆ ಗಣರಾಜ್ಯೋತ್ಸವದ ಶುಭಾಶಯಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.